ಮಧ್ಯಾಹ್ನ ಮೂರುವರೆ ಟೈಮ. ಮತ್ತೆ ರೆಡಿಯಾಗಿದ್ದಾರೆ ಪತಿರಾಯರು, ಮತ್ತೆ ಕರ್ತವ್ಯನ ನಿಭಾಯಿಸ್ತಾ ಇದ್ದಾರೆ. ಗೊತ್ತೇ ಇದೆ ನಿಮ್ಗೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅವ್ರ ಕೆಲಸಗಳು ಇರ್ತಾವ. ನಾನು ಅವ್ರದ್ದು ಬುತ್ತಿಯನ್ನು ರೆಡಿ ಮಾಡಿದ್ದೀನಿ. ಹೊಲಕ್ಕೆ ಹೋಗುವಾಗ ಎಲ್ಲ ನಾರಿಯರ ಅವರ ಪತಿ ದೇವ್ರಿಗೆ ಕೊಡುವಂಥ ಬುತ್ತಿನ ನಾನು ನನ್ನ ಪತಿ ದೇವರಿಗೆ ಆ್ಯಪಲ್ ಮತ್ತು ಚೂಡ ಮತ್ತು ಅವ್ರಿಗೆ ಇಷ್ಟ ಆಗಿದ್ದ ಉಪ್ಪಚ್ಚಿದ ಶೇಂಗಾ ಎಲ್ಲ ಈ ಥರ ಡಬ್ಬ ಒಳಗೆ ಹಾಕಿ ರೆಡಿ ಮಾಡಿ ಅವರಿಗೆ ಕೊಟ್ಟಿದ್ದೀನಿ. ಇದು ಒಂದು ಚಾಕುನು ಯಾವಾಗಲೂ ಕೊಟ್ಟಿರ್ತೀನಿ ಅವರಿಗೆ, ಪೇರು ಅದು ದಾರ್ಯಾಗ ಸಿಗ್ತದೆ ಅಲ್ಲಿ, ಏನಂತ ತಿಳ್ಕೊಬೇಡಿ, ಮತ್ತು ಚಾಕು ಹೋಗಿ ಕೊಟ್ಟಿರ್ತೇನಂತ ಪೇರು ಕಟ್ ಮಾಡಕ್ಕೆ ಕೊಟ್ಟಿರ್ತೀನಿ. ಮತ್ತು ರೆಡಿಯಾಗಿದ್ದಾರೆ. ಯಾವ ಬಟ್ಟೆ ಹಾಕೋಲಿ, ಹೆಂಗೆ ರೆಡಿ ಆಗಲಿ, ಏನಾಗಲಿ, ಯಾವ ಟಿ ಶರ್ಟ್ ಹಾಕೋ, ಯಾವುದು ಶರ್ಟ್ ಹಾಕೋಲಿ, ಎಷ್ಟೊಂದು ಪ್ರಶ್ನೆಗಳು ಕೇಳ್ತಾರಪ್ಪ. ಅವ್ರ ಬ್ಯಾಗು ರೆಡಿ ಐತಿಲಿ. ಅವ್ರು ಇವಾಗ ಕಾರ್ ತೊಗೊಂಡು ನಮ್ಮ ಕಾರ್ ತೊಗೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಮತ್ತು ನಮ್ಮ ಮಂಜು ಅಂತಂದ್ರೆ ನಮ್ಮ ಮನೆಯವರ ಅಣ್ಣವರ ಮಗ, ಅವನು ನಮ್ಮ ಮಗನೂ ಅವನು ಅವನ ಇವರಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಊರಿಗೆ. ಲೈಟ್ ಹಿಂಗೆ ಯಾಕೆ ಬ್ಲರ್ ಬರ್ತೈತೆ ಏನೋ ಗೊತ್ತಿಲ್ಲ. ಇದು ಈ ಲೈಟ್ ಈ ಲೈಟ್ ಐತಲ್ಲ ಚಿನ್ನು, ಈ ಲೈಟೆಲ್ಲ ಇದ್ರೋ ಕಾಣಿಸತೈತೆ. ಕಡೆ ಸರಿ ರೀ ಹಿಂದೆ. ಹಾಂ, ಇಲ್ಲಿ ಕಾಣಿಸಲ್ಲ.
ಸರಿ, ಹೋಗಿ ಬರ್ಲಾ?
ಹಾಂ, ಹೋಗಿ ಬರ್ತೀರಾ? ಆಮೇಲೆ ಅತ್ತೆಯವ್ರಿಗದು ಹೇಳಿ ನಾವೆಲ್ಲ ಆರಾಮಿದ್ದೀವಿ, ಮತ್ತು ಏನು ಚಿಂತೆ ಮಾಡಬೇಡಿ.
ಹ್ಮ್
ಆಮೇಲೆ ಸಮ್ಮೂನ್ ಎಕ್ಸಾಮ್ ಆಗಲಿ ಅವ್ರಿಗೆ ಕರ್ಕೊಂಬರಕ್ಕೆ ಬರ್ತದೆ ಅತ್ತೆಯವ್ರಿಗೆ, ಹೋಗಿ ನೀವು ಕರ್ಕೊಂಬರ್ರಿ ಅಂತ, ಇಲ್ಲಾಂದ್ರೆ ಅರ್ಜುನ್ ಮಾಮಾರಿಗಾದ್ರೂ ಹೇಳಕ್ಕೆ ಬರ್ತದ.
ಹ್ಮ್
ಮತ್ತು ಕರ್ಕೊಂಬರೋನು. ಈಗ ಸದ್ಯಾಗ ಸಮ್ಮೂನ್ ಎಕ್ಸಾಮ್ ನಡ್ದದ, ಮತ್ತೆಲ್ಲ ಹೇಳ್ರಿ, ಎಲ್ಲ ಆರಾಮದೇವು ನಾವು. ಶರಂದು ಎಲ್ಲ ಡ್ಯೂಟಿ ಹಾಕಿದಾರೆ ಖಾನಾಪುರ್ಗ, ಅವನು ಮಾಡ್ತಾ ಇದ್ದಾನಮ್ಮ. ಮತ್ತು ಆಮೇಲೆ ಏನೋ ಸ್ವಲ್ಪ ದಿನ ಆದಮೇಲೆ ಬರ್ರಿ ಅಂತೆ ನೀವು ಅಂತ ಹೇಳ್ರಿ.
ಸರಿ.
ಆಮೇಲೆ ಮನೆ ಕೆಲಸನೂ ಏನೇನು ಮಾಡಿಸೋದ ಇದ್ದೀರಲ್ಲ ಮನೇದು, ಹ್ಞೂ ಅದು ಊರಾಗಿನ ಮನೆ ಎಲ್ಲ ರಿಪೇರಿ ಮಾಡ್ತಾ ಇದ್ದಾರೆ, ಅದೊಂದು ಕೆಲಸ ಇದೆ, ಅದೊಂದು ಕೆಲಸ.
ಹ್ಮ್ ಸರಿ.
ಆಮೇಲೆ ಏನು ಕೆಲಸ ಹೇಳಿ, ಎಲ್ಲಿ ಹೊಂಟಿದ್ದೀರಾ ಇನ್ನ ಹೇಳಿಲ್ಲ, ನೀವೇ ಹೇಳಬೇಕಾಗ್ತದ.
ಹೇಳಿದ್ನಲ್ಲ. ಸೊ ಈಗ ನಾನು ಹೋಗ್ತಾ ಇರೋದು ನನ್ನ ಸ್ವಗ್ರಾಮ ಸಿಂಧಿಪುರ ಬೆಟ್ಟ. ಯಾಕೆ ಹೋಗ್ತಾ ಇದ್ದೀನಿ ಅಂತಂದ್ರೆ, ಸಿಂಧಿಪುರ ಬೆಟ್ಟದಲ್ಲಿ ಬೃಹತ್ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ನಮ್ಮೂರಲ್ಲಿ ನಮ್ಮ ಊರಿನ ಯುವಕರು ಇಟ್ಕೊಂಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಸೊ ಆ ಕಾರ್ಯಕ್ರಮದಲ್ಲಿ ಆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸತ್ಕಾರ ಇಟ್ಕೊಂಡಿದ್ದಾರೆ.
ಹಾಂ
ಆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸತ್ಕಾರಗಳಲ್ಲಿ ನನಗೂ ಒಬ್ಬನಿಗೆ ಆಯ್ಕೆ ಮಾಡಿಕೊಂಡಿದ್ದಾರೆ.
ಓಕೆ
ನನ್ನ ಹೆಸರು ಕೂಡ ಅದರಲ್ಲಿ ಸೇರಿಸಿದ್ದಾರೆ. ಸೊ ನನಗೆ ಇವತ್ತು ಸತ್ಕಾರ ಮಾಡಿದ್ದಾರೆ, ವಿನಂತಿ ಮಾಡ್ಕೊಂಡಿದ್ದಾರೆ, ಬರಬೇಕು ಸರ್ ತಾವು ಅಂತೇಳಿ.
ಓಕೆ ಹ್ಞೂ
ಸೊ ಇವತ್ತು ನಿಮಗೆ ಹೇಳಿದ ಪ್ರಕಾರ ಒಂದು ಬೆಳಿಗ್ಗೆ ಕಾರ್ಯಕ್ರಮ ಅಟೆಂಡ್ ಮಾಡಿ ಬಂದಿವಿ. ಈಗ ಮತ್ತೆ ಈ ಕಾರ್ಯಕ್ರಮ ಹೋಗ್ತಾ ಇದ್ದೀನಿ. ಮತ್ತೆ ರಾತ್ರಿ ವಾಪಸ್ ಬರಬೇಕು, ಯಾಕಂದ್ರೆ ನಾ ನಾಳೆ ಬೆಳಿಗ್ಗೆ ಮತ್ತು ಮಗಳ ಪರೀಕ್ಷೆ ಇದೆ, ಎಕ್ಸಾಮ್ ಇದೆ.
ಆಯ್ತಾಯ್ತು. ಹಾಂ, ಅದೇ. ಆಯಿತು, ಸಮೂಗ ಹೇಳಿ ನಡೀರಿ, ಸಮೂ ಕೈ ಕೊಟ್ಟು ನಡೀರಿ.
ಸೊ ಅದಕ್ಕೆ ಹೋಗಿ ಬರ್ತೇನೆ.
ಮತ್ತು ಅವಳು ಬೇಗ ಬಂದುಬಿಡ್ರಿ, ಯಾಕಂದ್ರೆ ನಿಮ್ದು ಟೆನ್ಷನ್ ಮಾಡ್ಕೋತಿರ್ತಾಳೆ ಆಕೆ, ಅಪ್ಪ ಯಾವಾಗ ಬರ್ತಾರೆ, ಎಷ್ಟು ಗಂಟೆಗೆ ಬರ್ತಾರೆ ಏನಂತ. ಮತ್ತು ಆರಾಮಾಗಿ ಎಲ್ಲ ಅವಳು ಏನಿಲ್ಲ, ಅವಳು ಮಾಡ್ಕೋತಾಳೆ. ಮಂಜುಣ್ಣ ಅದನ್ ಜೊತೆ ಎಲ್ಲ ಆರಾಮಾಗಿ ಹ್ಞೂ ಆರಾಮಾಗಿ ಕರ್ಕೊಂಬರ್ತಾನೆ.
ಸ್ವಲ್ಪ ತೆಗಿಯೋದು ಗಾಳಿ.
ಅವ್ರ ಅಣ್ಣ ಬರೋ ಬರೋ ಅದನೀಗ, ಅದೊಂದು ಅವಳಿಗೆ ಖುಷಿ ಅದ ಈಗ.
ಇಲ್ಲ, ನಾಳೆ ಬೆಳಗ್ಗೆ ತಗೋಬೋದು.
ಆಯ್ತಾಯ್ತು, ನಡೀತದಲ್ಲ. ಬೆಳಿಗ್ಗೆ ತೆಗಿಯಾವತ್ತ ಎಳ್ನೀರು ಆಕಿಗೆ ಕುಡಿಯಾಕ ಕೊಟ್ರಿ. ಈಗ ಈಗ ನಾಳೆ ಬೆಳಿಗ್ಗೆ ಎಳ್ನೀರು ತೆಗ್ಯಾವ್ರಂತ. ಆಯ್ತು ತಗೊಳ್ಳಿ ಅಂತಂದೆ. ದೇವ್ರಿಗೆ ನಮಸ್ತೆ ಮಾಡ್ಲಿಕ್ಕೆ ಹೋಗಿದ್ದಾರೆ ಇಲ್ಲಿ. ದೇವ್ರ ಆಶೀರ್ವಾದ ತಗೊಂಡ, ಅಮ್ಮನ ಮಹಾಲಕ್ಷ್ಮಿ ಅಮ್ಮನ ಆಶೀರ್ವಾದ ಮತ್ತು ಬಾಲಾಜಿ ಶ್ರೀನಿವಾಸ ಬಾಲಾಜಿ ಅವ್ರದ್ದು ಆಶೀರ್ವಾದ ತಗೊಂಡ ಊರಿಗೆ ಹೊರಡ್ತಾ ಇದ್ದಾರೆ. ಮತ್ತು ಮೌಸಿಗದು ಎಲ್ಲ ಕೇಳಿದೆ ಅಂತ ಹೇಳ್ರಿ. ಭಾಳ ಚಳಿ ಇದೆ, ಸ್ವಲ್ಪ ಕ್ಲೈಮೇಟ್ ಹುಷಾರಾಗಿರಿ ಅಂತ ಹೇಳ್ರಿ.
ಕೊಟ್ಟಿದ್ದೀರ ಸರಿ ಎಲ್ಲ?
ಹಾಂ, ಎಲ್ಲ ಕೊಟ್ಟಿದ್ದೀನಿ. ಅದು ಸ್ವಲ್ಪ ಆಯಾರ್ ಕೊಡೋದು ಏನೇನು ಇತ್ತಲ್ಲ ಅದು, ಮತ್ತು ಅಲ್ಲಿ ಸ್ವಲ್ಪ ಕೊಟ್ಟು ಕಳ್ಸಿದ್ದೀನಿ ಇವ್ರಿಗೆ. ಆಯ್ತು, ಕೊಡ್ರಿ ಇಲ್ಲಿ. ಯಾವ್ದು ಹಾಕೋತೀರಾ ಈಗ? ಎಲ್ಲ ನಿಮ್ದು ಏನೇನ? ಹಾಂ,
ಬಾಯಮ್ಮ.
ಮಗಳಿಗೆ ಮತ್ತು ಬಾಯ್ ಮಾ ಅಂತ ಬಾಯ್ ಮಾಡ್ತಾ ಇದ್ದಾರೆ. ಈಗ ಮತ್ತು ಫ್ರೀ ಇದ್ರೆ ಅಂದ್ರೆ ಅವ್ರು ಹೋಗಿ ಅಪ್ಪಗ ನಾವೇ ಕರ್ಕೊಂಬರ್ತಿದ್ದು ಖರೆ. ಅಷ್ಟು ಟೈಮ್ ಇಲ್ಲೀಗ. ಈಗ
ಗಾಡಿ ತೊಗೊಂಬರ್ತೀನಿ, ಶೂಸ್ ಕೊಡು.
ಅವರು ಏನದು?
ಶೂಸ್ ತೊಗೊಂಡು ಗಾಡಿ.
ಹಾಂ, ಆಯ್ತು ಆಯ್ತು, ಕೊಡ್ತೇನೆ. ಬಿಟ್ಟಿದ್ದೀನಿ. ಚಿನ್ನು ಹೊಂದಿಲ್ಲಿ ಹೊರಡ್ತಾ ಇದ್ದಾರೆ ಈಗ. ಬಂದ್ ಮಾಡ್ಬೇಕು ಗ್ಯಾಸ್. ಗಾಡಿ ಇದು ಹಿಂದಿಡ್ಲಾ? ಇಲ್ಲಿ ಇರ್ಲಿ. ಕೈ ಕೊಡ್ರಿ, ಬೇಗ ಬಂದ್ಬಿಡಿ. ಫೋನ್ ಬಂತ ನೋಡಿ. ಚಿನ್ನುಗೆ ಫೋನ್ ಬಂತ ಈಗ. ಫೋನ್ ಮಾಡಿದಾರ ಅನ್ಸ್ತೈತಿ. ಈಗ ಗೊತ್ತಾ ನೋಡಿ, ಚೋಟೆ ಇದಾರೆ. ಎಷ್ಟೊಂದು ಜವಾಬ್ದಾರಿ ಕೆಲಸಗಳು ನಿಭಾಯಿಸ್ತಾರೆ, ಏನು ಹೇಳೋದೇ ಇಲ್ಲ. ನಾನು ನಿಮ್ಗೆ ಹೇಳಿದ್ದೆ ಅಲ್ಲ, ಹಾಲು ಇಟ್ಟು ಹೋಗಿದ್ದೆ ಅಂತ ಹೇಳಿ. ಅದಕ್ಕೆ ಮಧ್ಯಾಹ್ನ ಒಂದು ಸರಿ ನಾ ಹಾಲು ಕಾಸ್ತೀನಿ, ನಿಮ್ಗೆ ಗೊತ್ತದ. ಅದಕ್ಕೆ ಹಾಲು ಎಲ್ಲ ಕಾಸಾಕಿಟ್ಟಿದ್ದೆ. ಆಮೇಲೆ ಸಮೋಸ ಸಲುವಾಗಿ ನಿಮ್ಗೆ ಹೇಳಿದ್ದೆ ಬೆಳಿಗ್ಗೆ ನಾನು. ಸಮೋಸ ಸಲುವಾಗಿ ಇದು ಚೆನ್ನಾಗಿ ಕಾಳು, ನಮ್ಮ ಕಡೆ ಬೆಳಗಾವಿ ಸ್ಪೆಷಲ್ ಚೆನ್ನಾಗಿ ಕಾಳು ಮೊಳಕೆ ಕಾಳು ಮಾಡಿ ಆಕಿ ಸ್ವಲ್ಪ ಪಲ್ಯ ಮಾಡಿದ್ದೀನಿ. ಆಮೇಲೆ ನಮಗೆ ಸ್ಪೆಷಲ್ ಇದು ಅಂದ್ರೆ ಅಪ್ಪನ ಸಲುವಾಗಿ ಸ್ಪೆಷಲ್ ಅಡ್ಗೆ ಮಾಡಿದ್ದೆ. ಅದು ಇದ್ರದ್ದು ಮಾಡ್ತೀವಿ ನಾವು. ಅಂದರೆ ಅದು ನೀವೇನು ಅಂತೀರ ಗೊತ್ತಿಲ್ಲ, ಅದು ಅತಡಿ ಕೋತಳ ಅಂತ ಹೇಳಿ ಮರಾಠಿ ಒಳಗೆ ಅಂತಾರೆ. ಅಂದ್ರೆ ಎಲ್ಲ ಆಮ್, ಅದು ಕನ್ನಡ ಒಳಗೆ ಏನಂತಾರಂತ ಗೊತ್ತಿಲ್ಲ. ಅದು ಆಡಿಂದೆಲ್ಲ ಇರ್ತದೆ, ಅದು ಅದು ಸಿಗ್ತದೆ. ಅದು ಸೆಟ್ ಅಂತಾರೆ ಅದಕ್ಕೆ. ಆ ಥರ ಎಲ್ಲ ಅದು ತೊಗೊಂಬಂದಿದ್ವಿ. ಅದು ಅಪ್ಪಗೆ ಅಡುಗೆ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟೇನಿ ಇಲ್ಲಿ. ಮತ್ತು ಇಲ್ಲಿ ಸ್ವಲ್ಪ ಎಲ್ಲ ಅದು ಅನ್ನ, ಅದು ಚಪಾತಿ ರೆಡಿ ಅದಾವ ಡಬ್ಬ ಒಳಗೆ. ಮತ್ತು ಶಾಂಭವಿ ಬಂದು.
ಅಲ್ಲಿದ್ದ ಅನ್ನ ಖಾನಾಪುರದಾಗ ಅಲ್ಲಿದ್ದ ಓಲಾದು ಇದೆ ಐತ್ ನೋಡ, ಓಲಾಲೆ ಬರ್ತಾನ ನೋಡು.
ಹೌದು. ಹೌದಾ? ಹಂಗೂ ಬರ್ಬೋದ?
ಸೂರ್ಯನಾದಿತ್ಯದ.
ಹೌದು, ಹೊಲನೂ ಐತೆ.
ಹ್ಮ್ ಅಲ್ಲಿ ದೊಡ್ಡ ಓಲಾದ ಒಂದ್ ಇದ ನೋಡಿದ್ದೆ ನಾ.
ಹೌದಾ?
ಚಾಲು ಐತೆ ಬಂದೈತೆ.
ನೋಡು. ಅಪ್ಪು ಬಂದಿದ್ದಾನ, ಕಾನ್ಸತಾನ, ಇಲ್ಲಿದಾನ. ಬರೀ ಹೋಗೋಣ, ಭೇಟಿ ಆಗೋಣಕ್ಕೆ ಬಂದ. ಕಾಲಿಂಗ್ ಬೆಲ್ಲ ಐತೆ ಶಾಂಭವಿ. ಮಾಸ್ಕ್ ಅದು ಹಾಕೊಂಡು ಫುಲ್ ಪ್ಯಾಕ್. हाँ, ये आपका ಇಂತಜಾರ್ ಥಾ.
ಏನ್ ಚಾಲು ಅದ?
ಎಷ್ಟು ದಿನ ಆಯ್ತು ಇದು? ಏನು ಹೋಗಿದ್ದೀವಿ ಬಾಬಾ, ಏನು ಟೈಮ್ ಪಾಸ್ ಆಗೋದು ಏನಿಲ್ಲ. ಹ್ಞೂ, ಏನು ಛೀ ಛೀ ಛೀ. ಹ್ಞೂ,
ಹ್ಮ್.
ಆಯ್ತು, ಡ್ಯೂಟಿ ಮುಗೀತೆಲ್ಲ.
ಹ್ಮ್.
ಆಯ್ತು ಬಿಡು, ಚಲೋ ಆಯ್ತು, ಆರಾಮಾಗೈತಿ. ಹಾಂ,
ಸಮೂಹ
ಸುಮ್ಮದ ಸುಮುಖ ಆದ್ರೂ ತೋರ್ಸ್ ಸರಿಯಾಗಿ ನೋಡೋಣ ಹೆಂಗೆ ಹಿಂಗಾಗೈತಿ. ಯಾಕಂದ್ರೆ ಅಮ್ಮ ನೋಡೋದು ಮುಖ ಅಂದ್ರೆ ಭಾಳ ಇದು ಇರ್ತೈತಲ್ಲ. ಡ್ಯೂಟಿ ಮಾಡಿ ಎಷ್ಟು ಜನ ಪೇಷಂಟ್ಗಳು ನಿಮಗೆ ಡಾಕ್ಟ್ರ್ ಅಂತ ಹುಡ್ಕ್ಯಾಡ್ತಿರ್ತಾರಲ್ಲಿ.
ಸಮೂಹ.
ಹ್ಞೂ ಹಾಂ, ನಡ್ದದ ಮಾಡತ್ತಾಳ, ಜೋರ ಅಭ್ಯಾಸ ಮಾಡದ.
ಹ್ಮ್. ಸಮೂಹದ ಅಭ್ಯಾಸ.
ಇನ್ನು
ಆಗೈತಿ.
ರಾತ್ರಿ ಎಲ್ಲ ಮುಕ್ಕೋತಾ ಇಲ್ಲಿ, ಬರೀ ಅಭ್ಯಾಸ. ಆಯಿತು, ಚಲೋ ಆಯ್ತು. ಮತ್ತೆ ಹೆಂಗೆ ನಿಂಗೆ ಆರಾಮಾಗೈತಿ ಇಲ್ಲಿ ಇನ್ನೂ?
ಹ್ಮ್, ಕಮ್ಮಿ ಆಯ್ತು.
ಕಮ್ಮಿ ಆಗೈತಿ. ಆಯ್ತು ತಗೋ, ಮನೆ ಅದು ನೋಡಿ ಎಲ್ಲ ಹೆಂಗೆ ಹಿಂಗೆ ಹಿಂಗೆ ಇಟ್ಟೇವು, ಹೆಂಗಿಲ್ಲ, ಎಲ್ಲಿ ಸಾಮಾನು ಏನೇನು ಒಗ್ದೇವು. ಒಂದು ಮನೆ ನೋಡು, ಏನು ಚೇಂಜ್ ಆಗೈತಿ ಏನು ನೋಡಲ್ಲಿ. ಅದು ಇದು ಮುರ್ದೈತೆ ಅದು ಇದು.
ಇದಾ? ಇದು ಹಾಂ, ಈ ಅದು ಮುರೀತ.
ಹಾಂ, ಮುರಿತದ, ಹಂಗೆ ಮುರಿತದ ಅದು.
ಹಾಂ, ಹಂಗೆ ಮುರೀತ ಅಷ್ಟದು.
ಸಪೋರ್ಟ್ ಜಾಸ್ತಿ ಇರಲಿ. ದೇವ್ರ ಮನೆ ನೋಡಿ ಬರ್ತಾ ಇದ್ದಾನ. ಎಲ್ಲ ಮೊದಲು ನೋಡವು. ಹಾಂ, ಅದವ್ರು ಇವ್ರು ಬಂದಿದ್ರಲ್ಲ, ಹೀರಾಲಾಲ್ ಸರ್ ಅವರ ಮೊಮ್ಮಗಳು ಬರ್ ಇದೈತಂತ ನಾಮಕರಣ ಕೊಟ್ಟೋಗ್ಯಾರ ಬುಧವಾರ. ಅಡುಗೆ ಮನೆಗೆ ಹೋಗ್ಬಾ. ಎಲ್ಲ ಮೊದಲು ಮನೆ ರೌಂಡ್ ಹಾಕ್ತಾನ, ಆಮೇಲೆ ನೋಡವೆಲ್ಲ. ಇಲ್ಲಿ ಸ್ವಲ್ಪ ಸ್ವೀಟ್ ಇಟ್ಟಿದ್ದೇವೆ ನಿಂಗೆಲ್ಲ ತಿನ್ನಾಕ, ಎಲ್ಲ ಡೈಲಿ ಸ್ವೀಟ್. ಇಲ್ಲ, ಎಲ್ಲ ಹೊಟ್ಟೆಗಿಂದ ಎಲ್ಲ ಮಾ ಇದು ಮಾಡಿ ಮಾಡೈತಿ. ಇದೆಲ್ಲ ಗ್ರೇವಿ ರೆಡಿ ಮಾಡೈತಿ, ಅವಂಗ ಇಷ್ಟ ಆಗ್ತೈತಿ.
ಇದೆಲ್ಲ ಸ್ಪೆಷಲ್ ಐತೆ.
ಹ್ಮ್.
ಹಾಂ, ಇದು ಎಳ್ಳಿಂದು ಚಿಕ್ಕಿ ಟೈಪ ಚಲೋ ಐತೆ, ಎಲ್ಲ ಮಿಕ್ಸ್ ಐತಿ. ಮತ್ತು ಇದೊಂದು ಸ್ವೀಟ್ ಐತಿ. ಮತ್ತೊಂದು ತಂದಿದ್ರು. ಹಾಂ, ಇನ್ನೊಂದು ಅಲ್ಲೊಂದು ಐತಿ ನೋಡಿ, ಕಾರ್ನದ ಅದು ಕಾರ್ನದ ಅದು ಒಂಥರ. ಆಯಿತು, ಫ್ರೆಶ್ ಆಗು, ಆಮೇಲೆ ಊಟ ಮಾಡ್ಕೊ. ಅಪ್ಪನೂ ಇನ್ನೇನು ಫೋನ್ ಮಾಡಿಲ್ಲ, ಹೋಗಿ ಮುಟ್ಟಿರ್ಬೇಕು ಈಗ ಟೈಮ್.
ಹ್ಮ್.
ಹಾಂ, ನೋಡಿ ಏನು ಹೇಳ್ತಾ ಇದ್ದಾಳೆ. ಇದು ಕೊಡೋಣ ಅಂತ ನಿಂಗೆ ನೆನಪು ಹೆಂಗೈತೆ ನೋಡಿ. ಇದು ಅವ್ನಿಗೆ ಭಾಳ ಇಷ್ಟ, ಅದಕ್ಕೆ ಆಕಿ ತಿಂದಿಲ್ಲ, ಒಂದು ಸಲ ಇಟ್ಟಾತ.
ಇದ್ಯಾಕಂದ್ರೆ
ಆ ದಿನ ನಿಂಗೆ ಬಿಟ್ಟು ಬರತ್ತಿದ್ದಿಲ್ಲ, ಅವಾಗ ತಂದೆವು ಖಾನಾಪುರದಿಂದ.
ಓಲಾ ಓಲಾ ಅಂತ ಏನ್ ಚಾಲೂ ಮಾಡಿದ್ರೆ ಅಂತ ಓಲಾ ಇರ್ತೈತಿ.
ಅಲ್ಲ ಅಂಗಡಿ ಐತ್ಲಾ, ನಾನು ನೋಡೇನ್ ಬರುವಾಗ.
ಆಯಿತು, ನೆಕ್ಸ್ಟ್ ಟೈಮ್ ಹೋಗಿ ಬರೋಣ.
ಚಲೋ ಹಂಗಲ್ ಅಷ್ಟ್ ದೊಡ್ಡ ಓಲಾ ಅಂತ ಒಂದ್ ದೊಡ್ಡ ಅಂಗಡಿ ಐತ್ ಅಲ್ಲಿ.
ಓಕೆ ಓಕೆ ಆಯ್ತು, ನೋಡೋಣ ತಗೋ, ನೆಕ್ಸ್ಟ್ ಟೈಮ್ ನೋಡೋಣ, ಹೇಳಕ್ಕೆ ಬರ್ತದೆ ಅಭಿಮಾನಿಗಳಿಗೆ.
ಈ ಊರಾಗ ಓಲಾನ ಇಲ್ಲ ನಂಗೆ ಮೆಸೇಜ್ ಬಂತಲ್ಲ, ಓಲಾ ಸರ್ಚ್ ಮಾಡಿ.
ಹೌದಾ? ಹೌದಾ?
ಬಂದ.
ಶಮ, ನೀವೇನು ತಿನ್ಲ, ನಿನ್ನ ಸಲುವಾಗಿ ಇಟ್ಟಾಳ. ಎಲ್ಲ ಖಾಲಿ ಮಾಡೋದು ಬೇಡ, ಅನ್ನ ಒಂದು ಅನ್ನ ಗಿಡ ಅಂತ ಹೇಳಿ ಎಲ್ಲ ಇಟ್ಬಿಟ್ಟಾಳ ನೋಡಿ, ಏನೂ ತಿಂದಿಲ್ಲ ಅದ್ರಾಗಿಂದ. ಅವಳಿಗೆ ಕೊಡ್ತೇನೆ, ಅವಳಿಗೆ ಇಷ್ಟ ಆಗ್ತೈತಿ ಇದು. ಅವಳಿಗೆ ಶಂಭುಗೆ ಒಂದು ಕೊಡ್ತೇನೆ. ಅವಳು ನಿಂಗೆ ಇಷ್ಟ ಆಗ್ತೈತೆ ಅಂತ ಅವಳು ಇಟ್ಟಾಳ ನೋಡಿ. ಈಗ ಹೆಂಗೆ ತಿನ್ನದ ಅವರ ನನ್ನ ಜೊತೆ ಬರತ್ತಾರಲ್ಲ, ಎಲ್ಲ ಮಾಡತ್ತಾರ, ಎಲ್ಲ ಚಲೋ ಮಾಡತ್ತಾರ. ನನ್ನ ಜೊತೆ ಕುತ್ಕೊಂಡು ತಂಗಿನೂ ಊಟಕ್ಕೆ ಕೊಡ್ರಾಕಿ. ಈಗ ಅವಾಗಿಂದ ಊಟ ಮಾಡು ಊಟ ಮಾಡು ಅಂದ್ರೆ ಕೇಳಲಿಲ್ಲ. ಅವಳಿಗೆ ಸ್ವಲ್ಪ ಪಲ್ಯ ಈ ರೀತಿ ಮಾಡೋದ, ಅವಳ ಫೇವ್ರೇಟ್ ಇದೆ, ಕಾಜು ಅವಳ ಫೇವ್ರೇಟ್. ಆದರೂ ಬೆಳಿಗ್ಗೆ ಗಡ್ಬಡಿ ಒಳಗೆ ಮಿಕ್ಸರ್ ಮಾಡೋಕ್ಕಾಗಲಿಲ್ಲ, ಈರುಳ್ಳಿ ಅದು ಎಲ್ಲ ಟೊಮೆಟೊ ಈರುಳ್ಳಿ ಹಂಗೆ ಮಾಡಿಕೊಟ್ಟೆ, ತಿನ್ನತ್ತಾಳ. ಈಗ ಅಪ್ಪು ಇಲ್ಲಿ ಊಟ ಕೊಡ್ರವ. ಅಪ್ಪು ಏನೋ ಕಟಿಂಗ್ ಹೋಗಿ ಬರಾವಂತ, ಮತ್ತು ನಾಳೆ ಒಂದು ಡ್ಯೂಟಿ ಐತಂತ, ನಾಳೆ ಬೆಳಿಗ್ಗೆ ಬೇಗ.
ನಂಗೆ ಮತ್ತೆ
ಅದು ಟೈಮ್ ಸಿಗಲ್ಲ. ಆಯ್ತಾಯ್ತು ಮಾ, ಹಾಂ ಆಯ್ತಾಯ್ತು ಮಾಡ್ಕೊಂಬ. ಸ್ವಲ್ಪ ಬಿಸಿನೀರು ಕೊಡ್ತೇನೆ ನಿಂಗೆ ಕುಡಿ.
ಏನು ಸ್ವೀಟ್?
ಇಲ್ಲ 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 ಇಲ್ಲ, ಸೊಪ್ಪಂದು ಐತಿ, ಹಿಂಗೆ ಒಂಥರ ಉಪ್ಪು ಉಪ್ಪು ಐತಿ, ಪ ಖಾ ಇದ್ರ ಥರ ಕುರ್ಕುರೆ ಥರ. ಕಾರ್ನ್ ಅದ, ಸ್ವೀಟ್ ಕಾರ್ನ್ ಅದ. ಕೊಡ್ಲಿ ನಿಂಗದ, ನಿಂಗೆ ಇಟ್ಟ ಊಟ ಮಾಡಕ್ಕೆ ಬಿಡ್ತೇನೆ ಅವಂಗ. ಮನೆ ಊಟ ಎಷ್ಟು ದಿನ ಆಯ್ತು ತಿಂದ, ಎಷ್ಟು ದಿನ, ಒಂದು ವಾರ ಮೇಲೆ ಆಯ್ತು ಅನಿಸ್ತೈತಿ ಈಗ.
ಹ್ಮ್.
ಹೆಂಗೆ ಅನ್ಸತೈತೆ ನಿಂಗೆ?
ಚಲೋ
ಅಲ್ಲೆಲ್ಲ ಈರುಳ್ಳಿ ಅದು ಇದು ಎಲ್ಲ ಹಾಕಿ ಎಲ್ಲ ಇದು ಮಾಡ್ಕೊಂಡು ಹಿಂಗೆ ನಾಷ್ಟ ಮಾಡ್ಕೊಂಡು ಹೆಂಗೆ ಊಟ ಮಾಡ್ಕೊಂಡು ಏನೋ ಗೊತ್ತಿಲ್ಲ. ಆದರೂ ಈ ಈ ಸಲ ಭಾಳ ಮಿಸ್ ಮಾಡ್ಕೊಂಡು ನಾ ಮತ್ತಪ್ಪ. ಮತ್ತು ನೀನಂತೂ ಫೋನ್ ಎಬ್ಬಿಸ್ಲಿಲ್ಲ ಅಂತ ಯಾಕೆ ಫೋನ್ ಎಬ್ಸ, ಅಪ್ಪಗೂ ಟೆನ್ಷನ್ ಆತ.
ಹ್ಮ್.
ಅಪ್ಪ ಟೆನ್ಷನ್ ತೋರ್ಸೇ ಕೊಡುವಾರ ನಂಗೆ.
ಹಿಂಗೆ ಮಾಡೋದು.
ಆಮೇಲೆ ಒಮ್ಮೆ ನಂಗೆ ಆಮೇಲೆ ನಾ ಒಳಗೆ ಆ ಸಮೂಹ ಹೋಗಿ ಹೇಳಿದೆ ಫೋನ್ ಎಬ್ಸಿಲ್ಲ ಮತ್ತು ಆರಾಮೈತೇನಿಲ್ಲ ಏನು ಅಂತ. ಆಮೇಲೆ ಆಮೇಲೆ ಅಪ್ಪ ಸ್ವಲ್ಪ ಹೊತ್ತು ಆದ್ಮೇಲೆ ಹಾಂ ಫೋನ್ ಹಚ್ಚಿಬಿಟ್ರಲ್ಲ, ಅವಾಗ ಸಮೂಹ ಹೇಳಿದೆ ಫೋನ್ ಅದೈತೆ ಅದೈತೆ ಅಪ್ಪು ಮಾತಾಡತಾನ ಅಂತ ಹೇಳಿ.
ಅಂತಾನೆ ಆಗ್ತದೆ.
ಆವಾಗ ಅಪ್ಪಗೆ ಸಮಾಧಾನ ಆಯ್ತು.
ಫಸ್ಟ್ ಫಸ್ಟ್ ಸ್ನಾನಕ್ಕೆ ಹೋಗಿದ್ದೆಲ್ಲ, ಅದಕ್ಕೆ ನಾನು ನೋಡೇ ಇಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಬಂದ್ಮೇಲೆ ಫೋನ್ ಹಚ್ಚೋಣ ಮಾಡಿದೆ, ಪೇಷಂಟ್ಗಳು ಬಂದ್ಬಿಟ್ಟು ಅದಕ್ಕೆ ಅಲ್ಲಿ ಹೋಗ್ಬಿಟ್ಟೆ ನಾನು.
ಇಲ್ಲ, ಹಂಗೆ ಆಗ್ತದೆ ಖರೆ. ಆದರೂ ನಮಗೆ ಎಬ್ಬಿಸ್ಲಿಲ್ಲ ಅಂದ್ರೆ ನಮಗೆ ಸ್ವಲ್ಪ ಇದಾಗ್ತೈತೆ ಪಟ್ನ ಅಲ್ಲೇ ಮೇ ಅದ ನಿನ್ನೆ ಎಬ್ಬಿಸ್ಲಿ.
ಅದಕ್ಕೆ ಯಾವಾಗಲೂ ಎಬ್ಸ್ಯಾನ. ನಂಗೆ ಯಾಕೆ ಫೋನ್ ಎಬ್ಸ್ತೇನೆ, ನಾ ಸ್ನಾನಕ್ಕೆ ಹೋಗಿದ್ದೆಲ್ಲ ಅದಕ್ಕೆ.
ಹಾಂ, ನಮಗೆ ಅದ ಅನ್ಸಿತ್ತು. ಈ ಭಾಳ ಭಾಳ ತನಕ ಮಾಡಿದ್ವು. ನಾವೊಂದು ಸಲ ಮಾಡಿದೆ ಮತ್ತು ಅಪ್ಪನೂ ಮಾಡಿದ್ರೆ ಒಂದು ಒನ್ ಅವರ್ ತನಕ ಗ್ಯಾಪ್ ಆತು ನೋಡು. ಒನ್ ಅವರ್ ತನಕ ಅನ್ನತ್ಲೆ ಮತ್ತು ಸಂಜೀವ್ ನಂಬರ್ ಬೇರೆ ಇಲ್ಲ, ಅವ್ನು ಮಾಡೋಣ ಅಂತಂದ್ರೆ ಆಯಿತು. ನೆಕ್ಸ್ಟ್ ಟೈಮಿಗೆ ಬಾಜು ಮತ್ತೆ ಯಾರಾದರೂ ಇದ್ರಂದ್ರೆ ನಂಬರ್ ಕೊಡು, ಅವ್ರ ಜೊತೆ ಮಾತಾಡ್ತೀವಿ. ಒಂದೊಂದು ಸಲ ಬ್ಯುಸಿ ಇದ್ದಾಗ ಇದಾಗ್ತದೆ ಮತ್ತು.
ಹ್ಮ್.
ಹಂಸಬಾಗ್ ಒಳಗೆ ಫುಲ್ ಮಜಾನೇ.
ಹ್ಮ್.
ಏನ್ ಚಲೋ ಐತೆ.
ಅಂಗನವಾಡಿ.
ಅರ್ಪಿತಾ म्हणून ಇರ್ತಾರ.
ನಮ್ಮ ಜಿಯೋ ನೆಟ್ವರ್ಕ್ ಬರೋದಿಲ್ಲ.
ಹೌದಾ?
ಜಿಯೋ ನೆಟ್ವರ್ಕ್ ಬರೋದಿಲ್ಲ. ಹಲೋ. ಹಾ, ಬಂದ್ ಮುಟ್ಟೇನಪ್ಪ, ಊಟ ಮಾಡಿದೆ ಈಗ. ಹಾ, ಎಲ್ಲ ಚಲೋ ಆಯ್ತು. ಆಯ್ತಾಯ್ತು. ಹಾ. ಆಯ್ತಾಯ್ತು. ಆಯ್ತಾಯ್ತು. ಹಾ. ಆಯ್ತು, ಬಾಯ್. ಬಟ್ಟೆ ತಗೊಳಕ.
ಹೌದಾ? ಆಯ್ತಾಯ್ತು. ಈಗ ಅಪ್ಪು ಕಟಿಂಗ್ ಅಂಗಡಿಗೆ ಹೋಗಿ ಬರ್ತಾನಂತ, ಹೇರ್ ಕಟ್ ಮಾಡ್ಕೋಬೇಕು. ಮತ್ತು ನಾಳೆ ಒಂದು ಡ್ಯೂಟಿಗೆ ಮತ್ತೆ ಹೋಗಬೇಕು. ಅದ್ರ ಸಲುವಾಗಿ ಟೈಮ್ ಎಂಟು ಗಂಟೆ ಆಗೈತಿ. ಚಿನ್ನೂ ಆರಾಮ ಹೋಗಿ ಮುಟ್ಟಿದಾರಂತ ಫೋನ್ ಮಾಡಿದರು. ನಾವು ಫೋನ್ ಹಚ್ಚಿದ್ವಿ ಅವರಿಗೆ, ಮತ್ತು ಹೇಳಿದರು ಆರಾಮ ಹೋಗ್ಬಿಟ್ಟೇನಂತ. ಶಂಭು ಜೋರ ಅಭ್ಯಾಸ ಮಾಡ್ತೈತಿ, ಗಲಾಟೆ ಮಾಡೋದು ಬೇಡ. ನೋಡೋದ ನೋಡಿ ಗುಬ್ಬಿ ಹೆಂಗೆ.
ಕಾಚಿಂದ ಹಟ ಅಂತಲ್ಲ.
ಏನದು?
ಕಾಚಿಂದ.
ಹೌದಾ, ಎಲ್ಲ ಮಾಡಿಸಿದ್ದು.
ಎಲ್ಲ ಗಟ್ಟಿ ಗಟ್ಟಿ ಎಲ್ಲ ಕಡೆ
ಅಪ್ಪ ಎಲ್ಲ ಕಡೆ ಪಟ್ಟಿಗಳು ಇಟ್ಟಾರ. ಆಮೇಲೆ ಗ್ಲಾಸಿನ ಮ್ಯಾಲಿನ ಗ್ಲಾಸದು ಎಲ್ಲ ರೆಡಿ ಮಾಡ್ಕೊಂಡ್ರೆ ಅದು ಯಾರು ಮಾಡಕ್ಕೆ ಬರ್ತಿರ್ಲಿಲ್ಲ, ಅವ್ರ ಪರಿಚಯದವ್ರನ್ನಂತಲೇ ಬಂದ್ರ ಅದು.
ಹ್ಮ್
ಅವರು ಇವ್ರು ಅದಾರಲ್ಲ ಇಲ್ಲಿ ವೇತಾಳ್ ಸರ್, ಇಲ್ಲಿ ಮನೆ ಕಡೆ ನಿಮ್ಮ ನಮ್ಮ ನೇಬರ್ ಅವ್ರು, ಅವ್ರ ಶಾಪ್ ಐತೆ ಗ್ಲಾಸಿಂದ, ಅವ್ರು ತಂದು ಮಾಡಿಕೊಟ್ಟ ಎಲ್ಲ ಅವ್ರು ಕಳ್ಸಿದ್ರು ಒಬ್ರಿಗೆ.
ಹ್ಮ್ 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 ಕಿಟಕಿ
ಹಾಂ, ಹುಡುಗರು ಚಲೋ ಮಾಡಿದ್ವು ಕೆಲಸ ಅವ್ರ ಕೈಯಾಗ, ಅಂದ್ರೆ ಅವ್ರು ಕಳ್ಸಿಕೊಟ್ಟಿದ್ರು ಮಾಡಿದ್ರು.
ಹ್ಮ್
ಹಾಂ ಹಾಂ, ಭಾಳ ಎತ್ತರ ಆಗೈತೆ ನೋಡಿ.
ಭಾಳ ದೊಡ್ಡದಾಗೈತಿ. ಇಷ್ಟೇ ಇತ್ತು
ಅದ ಅದ ಇದು ಒಂದು ಇನ್ನೂ ಇನ್ನಷ್ಟು ಕಾಣಿಸಲ್ಲ ಸರಿಯಾಗಿ. ಎಲ್ಲ ಪೂರ್ತಿ ಒಂದು ಹೊಲ್ದಾಗ ಇರ್ತದಲ್ಲ ಅವಾಜ ಸೇಮ್ ಹಂಗೆ ಬರತ್ತದ.
ಅದು ದೊಡ್ಡ ಗಿಡ ಐತ್ಲ, ಗಿಡ
ಹ್ಞೂ, ಅವರೆಲ್ಲ ವಾಚ್ಮನ್ ಏನು ಮಾಡತ್ತಾರ ನೋಡಿ ಇಲ್ಲಿ. ವಾಚ್ಮನ್ ಹುಡುಗಂದು ಭಾಳ ಅಳತೈತಿ, ಆರಾಮಿಲ್ಲ ಅಂತ, ಅದಕ್ಕೆ ಕಫ ಭಾಳ ಆಗೈತೆ ಅಂತ ಬರೀ ಅಳೋದ ಮಾಡತೈತಿ, ಕಿರಿ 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 ಕಿರಿ.
ಅಲ್ಲಿ
ಹಾಂ, ಎಷ್ಟು ಬಂದೈತೆ ನೋಡಿ ಈಗ. ಎಷ್ಟು ದಿನ ಆದ್ಮೇಲೆ ಅಪ್ಪು ಸ್ಕೂಟಿ ಹೊಡಿತಾ ಇದ್ದಾನ. ಎಲ್ಲ ನೋಡತ್ತಾನ ನೋಡಿ ಎಲ್ಲ ಕಡೆ ಯಾವ ಗಿಡ ಏನು ಬಂದೈತಿ.
ಎಲ್ಲ ಭಾಳ ದೊಡ್ಡ ದೊಡ್ಡ ಅದಾವ.
ಅದೇ ಗಾರ್ಡನ್ ಪೂರ್ತಿ ಜಂಗಲ್ ಟೈಪ್ ಆಗಿಬಿಟ್ಟೈತಿ.
ಈ ಎಲ್ಲ ಹಿಂಗ್ಯಾಕ್
ಜೋಗಿಟಿ ಹೌದದ್ ಬಳ್ಳಿ ಹೆಂಗ ಬರತೈತಿ. ಅದ್ ನಾಳೆ ಮಾಡೋನ್ ಬಾ, ಈಗಿರ್ಲಿ.
ಏನ್ ಮಾಡೋದು?
ಅದ ಬಳ್ಳಿನ ಹಂಗೆ ಬಳ್ಳಿ ಮ್ಯಾಲೆ ಬರತೈತೆ, ಅದ್ ಬಳ್ಳಿನ ಆಗೋದು ಅದೀಗ.
ಅಲ್ಲೇನು ಬೆಳಿಗ್ಗೆ
ಅದ ಇಲ್ಲಿ ಎಷ್ಟು ಚಂದ ಬೆಳೀತ್ ನೋಡೋದು. ಬಿಸಿಲು ಬ್ಯಾಡ ಏನೋ, ಅದಕ್ಕೆ ನೆರಳು ಬೇಕೇನೋ. ಚಂದ ಬಂದೈತಿ ಇಲ್ಲಿ, ಮಸ್ತ್ ಬಂತ.
ಎಲ್ಲ ಏನ್ ಬರಗಾಲು ನಾಲ್ಕ ಬಂದಾವ.
ಹ್ಞೂ, ಏನು ರಶ್ ಇರ್ತೈತಿ ಏನೇನು ನೋಡ್ಬೇಕೀಗ. ದುಡ್ಡು ಅದಾವ ನೀನು? ಚಿಲ್ಲರ ಚಿಲ್ಲರ್ ಅದಾವ.
ಇಲ್ಲ, ಫೋನ್ ಪೇನ ಮಾಡ್ತೇವೆ.
ಹಾಂ, ಆಯ್ತು. ಇರ್ತಾರೆ ಇಲ್ಲಿ ಇವೆಲ್ಲ. ಬೇಗ ಬಂದ್ಬಿಟ್ಟು ಚಳಿ ಒಳಗೆ ತಂದಿಟ್ಟಾನ. ಇವು ತೊಳೆಯೋ ಬಟ್ಟೆ ಏನೇನು ನೋಡಿ ಕೇಳಿ ತೊಳ್ಯಾಕೆ ಇಡ್ಬೇಕೀಗ. ಮತ್ತು ಟೈಮ್ ಆಯ್ತಾ, ಎಂಟ ಎಂಟು ಗಂಟೆ ಆಗೈತಿ ಈಗ ಟೈಮ. ನೋಡಿ ಪಾಪ ಜವಾಬ್ದಾರಿಗಳು ಎಷ್ಟೊಂದು ಇರ್ತಾವೆ ನೋಡಿ. ಮತ್ತು ಅವನು ಮತ್ತು ಡ್ಯೂಟಿಗೆ ಹೋಗ್ಬೇಕು ನಾಳೆ, ಅದ್ರ ಸಲುವಾಗಿ ಎಲ್ಲ ಮಾಡಿ ಕಟಿಂಗ್ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಮತ್ತು ಅವ್ನು ಬೆಳಿಗ್ಗೆ ಬೆಳಿಗ್ಗೆ ಮತ್ತು ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ನಾನು ಇಲ್ಲೆಲ್ಲ ಬಟ್ಟೆ ಎಲ್ಲ ಎಲ್ಲ ಮಡಚಿಟ್ಟೆ. ಮತ್ತು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋಣಂತ ಈಗ ಕೂತ್ಕೊಂಡಿದ್ದೆ. ವಿಡಿಯೋ ಎಡಿಟಿಂಗ್ ಮಾಡೋಕೆ ಅಪ್ಪು ಬಂದಾಗ ಮತ್ತು ಹೋದೆ ಅಲ್ಲಿ ವಿಡಿಯೋ ಅವ್ನು ವಿಡಿಯೋ ಮಾಡ್ಕೊಂಬರಕ್ಕೆ. ಇದೇ ಮೊಬೈಲ್ ಒಳಗೆ ಎಡಿಟಿಂಗ್ ಮಾಡ್ತೇನೆ ನಾ.
ಆಯಿತು, ಅಪ್ಪು ಬೇಗ ಬಂದ್ಬಿಟ್ಟ. ಏನು ಕಟಿಂಗ್ ಆಯಿತು ಏನಿಲ್ಲ ನೋಡೋಣ ಬರ್ರಿ ಏನೇನಾಗದ. ಸ್ಕೂಟಿಯ ಆವಾಜ್ ಅಂತೂ ಬಂತ. ಚಿನ್ಮೇಲೆ ಬೆಳಿಗ್ಗೆ ಇಲ್ಲಿ ಜಾಕೆಟ್ ಬಿಟ್ಟಾರ. ಲೈಟ್ ಈ ಕಡೆ ಬಟನ್ ಇದೆ ಲೈಟ್ ಅದ. ಆಯ್ತಾ ಕಟಿಂಗ್ ಬೇಗ ಆದ್ಲ, ಚಲೋ ಆಯ್ತು ಬಿಡು. ಬಾ ಚಿನ್ನು ಜಾಕೆಟ್ ಇಲ್ಲೇ ಇಟ್ಟು ನೋಡಿ. ಏನು ಮಾಡ್ತೀರಾ, ಸ್ಕೂಟಿ ಮೇಲೆ ಇಟ್ಟಾರ ಹಂಗ. ಬೆಳಿಗ್ಗೆ ಮತ್ತು ನಾಳೆ ಅವ್ರಿಗೆ ಜಿಮ್ ಕ್ಲಾಸ್ ಜಿಮ್ಮಿಗೆ ಬೇಕಾಗ್ತದೆ. ಆಯ್ತು, ಅಪ್ಪುನು ಪಟ್ನ ಸ್ನಾನ ಮಾಡ್ಕೊಂಡು ಬಿಸಿನೀರು ಇರ್ತಾವೀಗ. ಸೊ ಬೇಗ ಇನ್ನೊಂದು ಸ್ವಲ್ಪ ಊಟ ಮಾಡಿ ಮಕ್ಕೊಂಬಿಡ್ಲಿ. ಎಲ್ಲ ಮಸ್ತ್ ಆಗೈತೆ ಕಟಿಂಗ್. ಭಾಳ ಬಂದಿದ್ದು ಕೂದ್ಲ, ಭಾಳ ಏಕ್ದಮ್ ಬ್ಯಾರೇನು ಕಾಣ್ಸಾತಿತ್ತು ತಲೆ ಎಲ್ಲ. ಈಗ ಫ್ರೆಶ್ ಅಂದ್ರೆ ಈಗ ಹೆಂಗೆ ಅನಿಸ್ತಾ ಇದೆ ಮನೆಗೆ ಬಂದ್ಮೇಲೆ ನಿಂಗೆ? ಎಲ್ಲ ಮನೆ ಒಳಗೆ ತಿರ್ಗಾಡೋದು, ಮನೆ ಒಳಗೆ ಇರೋದು ಅದೊಂದು ಬೇರೆನೇ ಇರ್ತದೆ. ಮತ್ತು ಡ್ಯೂಟಿಗೆ ಹೋಗ್ಬೇಕಾದ್ರೆ ಮತ್ತು ಅದೊಂದು ಬೇರೆ. ಆಯ್ತು, ಎಲ್ಲ ಮಾಡ್ಕೊಳಕ್ಕೆ ಸಿಗ್ತೈತಿ ಈಗ. ಪಟ ಪಟ ಎಲ್ಲ ಮಾಡ್ಕೊ ಮತ್ತು ಊಟ ಮಾಡಿ ಬೇಗ ಮಲ್ಕೋ. ಟೈಮ್ ಬೇರೆ ಭಾಳ ಆಗೈತಿ. ಆರ್ಡರ್ ಆಯ್ತು ನಮ್ಮ ಮನೆ ಒಳಗೆ. ಮೊದಲು ನಮ್ಮ ಮನ್ಯಾಗ ಯಾವಾಗಲೂ ಇಷ್ಟು ದೊಡ್ಡ ಟಿ ವಿ ಇದ್ದ ಟಿ ವಿ ಬಂದ ಇರ್ತೈತಿ. ಮತ್ತೇನಂತ ಈಗ ನನ್ನ ಎಕ್ಸಾಮ್ಗೆ ಮಟ್ಟ ಟಿ ವಿ ಬಂದ ಅಂತ ನೋಡಿ ನೋಡಿದ್ರೆ ಗುಬ್ಬಿ.
ನಾವು ಓದಾಗೂ ನೀವು ನೋಡೋ.
ಹೌದಾ, ನಾವು ಖಾಲಿ ಇರ್ತೀವ
ಖಾಲಿ ಇರಲಿಲ್ಲ ಬಿಡೋ, ನಮ್ಗೇನ್ ಸಂಬಂಧ.
ನೋಡಿ. ಏನು ಹೇಳ್ತಾ ಇದ್ದಾರೆ ಗುಬ್ಬಿ.
ಸಾಧಕರಿಗೆ ಸತ್ಕಾರ ಸಮಾರಂಭ ಇಂದು ರವಿವಾರ ದಿನಾಂಕ ಇಪ್ಪತ್ಮೂರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ಮೂರರಂದು ಶ್ರೀ ವಿಠ್ಠಲ ದೇವರ ದೇವಸ್ಥಾನದ ಈ ಪುಣ್ಯಭೂಮಿಯಲ್ಲಿ ಸ್ಥಾಪಿಸಲಾದ ಭವ್ಯ ವೇದಿಕೆಯಲ್ಲಿ
ಅಪ್ಪ ಸ್ಪೀಚ್ ಮಾಡತ್ತಾರ. ಹೌದಲ್ಲ, ಇಲ್ಲಿ ನೋಡಿ ಚಿನ್ನು ಸ್ಪೀಚ್ ಮಾಡ್ತಿದ್ದಾರೆ. ಭಾಳಷ್ಟೆಲ್ಲ ಬರ್ಕೊಂಡಿದ್ರಿ.
ವಿಡಿಯೋ.
ಹಮ್ಮಿಕೊಂಡಿರುವುದು ತುಂಬಾ ಸಂತೋಷದ ವಿಷಯ.
ಹ್ಞೂ, ಮಸ್ತ್ ಮಾಡ್ಯಾರಲ್ಲ.
ಆತ್ಮೀಯರೇ, ಶ್ರೀ ಭೀಮಶಿ ಅಣ್ಣ ರಾಮಣ್ಣ ಬೆಳಗಲಿ, ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ ಹಾಗೂ ನಮ್ಮವರ
ಹಾಕೊಂಡಾರ ಅದು ಸೂಟ್ ಕೋಟ್ ಹಾಕೊಂಡಾರ. ಶಾಂಭವಿ, ಅಪ್ಪನ ಸ್ಪೀಚ್ ಬಾ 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 ತೋರ್ಸ. ಇಲ್ಲ, ಮಂಜುಣ್ಣ ವಿಡಿಯೋ ಮಾಡ್ಯಾನ,
ಎಕ್ಸಾಮ್ಸ್ ಯಾಕೆ?
ದೂರವಾಣಿಯ ಮೂಲಕ ಸಂಪರ್ಕಿಸಿ ತಮ್ಮ ಮನದಾಳದ ಅಳಲನ್ನು ತೋಡಿಕೊಂಡರು.
ತೋರ್ಸಲ್ಲ ಸ್ವಲ್ಪ ನೋಡ್ಕೊಂಡ್ ಬರ್ತಾಳ ಪಟ್ನ. ನೋಡಲ್ಲಿ ಅಪ್ಪ ನೋಡಿ ಹೆಂಗೆ ಮಾತಾಡತ್ತಾರ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ
ಸೂಟ್ ಕೋಟ ಹಾಕೊಂಡು ಹೋಗ್ಯಾರ ನೋಡಿ, ಚಲೋ ಆತ್ ಬಿಡ.
ಇಲ್ಲಿಂದ ಹಾಕೊಂಡು ಹೋಗಿಲ್ಲ.
ಇಲ್ಲಿಂದನ ಹಾಕೊಂಡು ಹೋಗ್ಯಾರ, ಮತ್ತು ಬೇರೆ ಬಟ್ಟೆನ ತೊಗೊಂಡ್ ಹೋಗಿದ್ರು ಮತ್ತೆ. ನೋಡಿ ಅವ್ರನ್ನ ಹೆಂಗೆ ಅವರು ಅದನ್ನ ಹೆಂಗೆ ಮುಚ್ಚತ್ತ ನೋಡಿ ಅವ್ರ ತಂಗಿದ ಅಭ್ಯಾಸ ಸಲುವಾಗಿ.
ಬೇಕು ಎಂದು ವಿನಂತಿಸಿಕೊಂಡಿರುವ ಪ್ರತಿಪಕ್ಷವಾಗಿ
ಮಂಜು ಅಣ್ಣ ವಿಡಿಯೋ ಕಾಲ್ ಮಾಡ್ಯಾನ ನಮಗೆ, ನೀವು ಕೇಳ್ರಿ ಅಂತ ಹೇಳಿ ಹೆಂಗೆ ಭಾಷಣ ಮಾಡತ್ತಾರ.
ನೀಡುವ ಭಾಗ್ಯ ನನಗೆ ಇದೆ. ಈ ದಿಶೆಯಲ್ಲಿ ನಾನು ಪ್ರಥಮವಾಗಿ ಸ್ವರ್ಗಸ್ಥ ನನ್ನ ತಂದೆ ಶ್ರೀ ಕೆಂಪಣ್ಣ ಸಾಂಗ್ಲಿ ಹಾಗೂ ಅಗಲಿದ ಎಲ್ಲ ಹಿರಿಯರಿಗೂ ಮನದಲ್ಲಿ ಸ್ಮರಿಸಿಕೊಂಡು, ನನ್ನ ವಯಸ್ಸಾದ ತಾಯಿಯವರು ಶೇವಂತಬಾಯಿ ಸಾಂಗ್ಲಿ, ಗ್ರಾಮದ ದೇವಾನು ದೇವಾನುಗಳಿಗೆ ಹಾಗೂ ಉಪಸ್ಥಿತ ಎಲ್ಲ ಗಣಮಾನ್ಯರಿಗೆ ಕೃತಜ್ಞತಾ ಭಾವದಿಂದ ನಮಸ್ಕರಿಸುವೆ. ತಮಗೆಲ್ಲರಿಗೂ ಗೊತ್ತಿರುವ.
ರಾತ್ರಿ ಒಂದು ಗಂಟೆ ಆಗದ. ನಾ ಅಂತೂ ನಿದ್ದಿಗನ್ ಒಳಗಿಂದ ಬಾಗಲ ತೆಗೆ ಹೋಗೇನಿ. ಇಲ್ಲಿ ನೋಡಿ ಏನು ಕೆಲಸ ನೋಡಿದ್ರ. ನಾಳೆ ಬೆಳಿಗ್ಗೆ ಎಕ್ಸಾಮ್ ಅದ, ಒಂದು ಗಂಟೆ ಆಗದ. ಬಾಬಾ ಮಲ್ಕೊಂಡು ಖುಷಿ. ಚಿನ್ನೂ ಬಂದಾರೀಗ ಮೋಸ್ಟ್ಲಿ ಬರಂತ. ಹಾಂ, ತೆಗಿತೀನಿ. ಏನು ಮಾಡ್ತೀರ, ಎಷ್ಟೊಂದು ಗುದ್ದಾಡ್ತಾ ಇದ್ದಾರೆ ಜೀವನ ಸಲುವಾಗಿ. ನಂಗಂತೂ ಮಾತಾಡೋಕೆ ಬರವಲ್ತು, ಅಷ್ಟೊಂದು ಸುಸ್ತಾಗ್ಬಿಟ್ಟೈತಿ. ಭಾಳ ಕೆಟ್ಟ ನಿದ್ದೆ ಬಂದದ. ನೋಡಿ ಏನಾಗಿ ಬಂದಾರ, ಏನಾಗಿ ಬಂದಾರ ನೋಡಿ ಇಲ್ಲಿ.
ಹ್ಮ್.
ಎಷ್ಟು ಮಸ್ತ್ ಭಾಷಣ, ಎಷ್ಟು ಭಾರಿ ಮಾಡಿ ಭಾಷಣ ಎಷ್ಟು ಭಾರಿ ಮಾಡಿದ್ರಲ್ಲ.
ಹ್ಮ್. ಎಲ್ಲಿದ್ದೀರಿ?
ಮಂಜು ವಿಡಿಯೋ ಕಾಲ್ ಮಾಡಿದ್ದೆಲ್ಲ ಕೇಳಿಸ್ಕೊಂಡು. ಊರಿಂದ ಬಂತು, ಚಿನ್ನನು ಬಂದ್ರ. ಬಜ್ಜಿ.